ಹಾಗೆ welcome to the channel. ಇವಾಗ ಬಿಗ್ ಬಾಸ್ಗೆ ಒಂದು ಸ್ವಲ್ಪ ಗ್ಲಾಮರ್ ಬಂತು ಅಂತಲೇ ಹೇಳ್ಬೋದು. ಸ್ಪಂದನ ಸೊ ಬಿಗ್ ಬಾಸ್ ಮನೆಗೆ ಫೈನಲಿ ಎಂಟ್ರಿ ಆಗಿದ್ದಾರೆ. ಕೊನೆಗೆ ಗೊತ್ತಿಲ್ಲ ಯಾಕೆ ಇವ್ರನ್ನ ಲಾಸ್ಟಿಗೆ ಮಡಿಕೊಂಡಿದ್ದಾರೆ ಅಂತ. ಸೊ 17th contestant ಆಗಿ ಸ್ಪಂದನ ಅವರು ಬಿಗ್ ಬಾಸ್ ಮನೆ ಒಳಗಡೆ ಎಂಟರ್ ಆಗಿದ್ದಾರೆ. ಆ್ಯಂಡ್ 18th contestant ಆಗಿ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗಿದ್ದಾರೆ. ಫಸ್ಟು ಸ್ಪಂದನ ಅವ್ರ ಬಗ್ಗೆ ಮಾತಾಡೋಣ. ಸೊ ಇವ್ರ ಹೆಸರು ಸ್ಟಾರ್ಟಿಂಗಿಂದ ಕೇಳೋ ಬರ್ತಾ ಇತ್ತು ಸೊ ರೂಮರ್ಸಲ್ಲಿ, ಬಟ್ ಇನ್ನೂ ಎಂಟ್ರಿ ಆಗಿಲ್ವಲ್ಲ, ಇನ್ನೂ ಎಂಟ್ರಿ ಆಗಿಲ್ವಲ್ಲ ಅಂತ ಅನ್ಕೊಂತಿದ್ದೆ ಯಾವಾಗಲಿಂದ. ಬಟ್ ಬಂದರು ಬಂದರು ಯಾವ ರೇಂಜಿಗೆ ಗ್ಲಾಮರ್ ಬಂತು ಅಂತಂದರೆ, ಸೊ ಸಖತ್ತಾಗಿರುವಂಥ ಒಂದು ಪರ್ಫಾರ್ಮೆನ್ಸ್ ಕೊಟ್ಟರು, ಅದ್ಭುತವಾಗಿತ್ತು. ಆ್ಯಂಡ್ ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಸ್ವಲ್ಪ ದಪ್ಪ ಆಗಿದ್ದಾರೆ ಅಂತ ಅನಿಸುತ್ತೆ, ಗೊತ್ತಿಲ್ಲ, ಬಿಗ್ ಬಾಸ್ ಮನೆ ಒಳಗಡೆ ಸಣ್ಣ ಹಾಗೆ ಆಗ್ತಾರೆ. ಬಟ್ ಚೆನ್ನಾಗಿತ್ತು, ಒಂದು ಗ್ಲಾಮರ್ ಇವಾಗ ಬಿಗ್ ಬಾಸ್ ಮನೆಗೆ ಬಂತು ಅಂತ ಹೇಳ್ಬೋದು. ಬಟ್ ಪಡ್ಡೆ ಹುಡುಗರ ಒಂದು ಮನಸ್ಸಂತೂ ಗೆದ್ದೇ ಗೆಲ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ನೋಡಲಿಕ್ಕೆ ತುಂಬ ಬ್ಯೂಟಿಫುಲ್ ಆಗಿದ್ದಾರೆ. ಆ್ಯಂಡ್ ಮಾತು ಕೂಡ ಸಿಕ್ಕಾಪಟ್ಟೆ ಆಡ್ತಾರೆ. ಈ ಥರ ಕ್ಯಾರೆಕ್ಟರ್ ಇದ್ದರೆ ಬಿಗ್ ಬಾಸ್ ಮನೆಗೆ ಅಂದರೆ ಹುಡುಗರು ನೋಡೋವಂಥದ್ದು ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ವೇಟ್ ಮಾಡ್ತಾ ಇದ್ದೆ ಅವಾಗಿಂದ, ಯಾಕೆ ಇನ್ನೂ ಬಂದಿಲ್ವಲ್ಲ, ಏನಾದರೂ ಲೀಕ್ ಏನು ಬಂದಿತ್ತು, ಸೊ ಅದು ಎಲ್ಲೋ ಮಿಸ್ ಆಯ್ತಾ ಅಂತ ಅಂದ್ಕೊಂಡೆ. ಬಟ್ ಫೈನಲ್ ಆಗಿ ಕೊನೆಗೆ ಇಟ್ಕೊಂಡಿದ್ದಾರೆ. ಓಕೆ, ಸ್ಪಂದನ ಅವ್ರನ್ನ. ಅಗೇನ್ ಪರ್ಫಾರ್ಮೆನ್ಸ್ ಸಖತ್ತಾಗಿತ್ತು ಗುರು. ಓಕೆ, ಸೊ ಆ್ಯಂಡ್ ಅದೇ ಮುಂಚೆ ಹೇಳ್ದಂಗೆ ಸೀರಿಯಲ್ ಬ್ಯಾಕ್ಗ್ರೌಂಡ್ ಇದೆ, ಕರಿಮಣಿ ಅನ್ನೋಂಥ ಸೀರಿಯಲ್ ಮಾಡ್ತಾಯಿದ್ರು. ಆ್ಯಂಡ್ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಅಂದರೆ ಸಿನಿಮಾದೇನಿಲ್ಲ, ಮೈಸೂರು ಹುಡುಗಿ. ಸೊ ತುಂಬ ಬಬ್ಲಿ ಆಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ ನೋಡಲಿಕ್ಕೆ. ಆ್ಯಂಡ್ ಅಂದರೆ ಟ್ಯಾಲೆಂಟ್ ಇದೆ. ಸೊ ಸೀರಿಯಲ್ ನೋಡಿದ್ದೀವಿ ನಾವು. ಆ್ಯಂಡ್ ಸಿನಿಮಾದಲ್ಲಿ ಮೇ ಬಿ ಹೋಗಬೇಕು ಅಂತ ಆಸೆ ಇದೆ ಅಂತ ಅನಿಸುತ್ತೆ. ಆ್ಯಂಡ್ ಇವಾಗ ಫ್ಯಾಮಿಲಿ ಕೂಡ ಅವ್ರಿಗೆ ನೋಡ್ಕೊತಿದ್ದಾರೆ. ಆ್ಯಂಡ್ ಪಾಸಿಟಿವ್ ಆಗಿದ್ದಾರೆ. ಸೊ ಆಟ ಆಡ್ಲಿಕ್ಕಂತೂ ರೆಡಿ ಇದ್ದಾರೆ. ಸೊ ಬಿಗ್ ಬಾಸ್ ಮನೆ ಒಳಗಡೆ ಹೋದ್ಮೇಲೆ ಯಾವ ರೀತಿಯಲ್ಲಿ ಹೊಂದ್ಕೊತಾರೆ ಅಂತ ನೋಡೋಣ. ಓಕೆ, ಆ್ಯಂಡ್ ಇನ್ನೊಂದು ಅಶ್ವಿನಿ ಗೌಡ ಅವರು. ಸೊ ನಟಿ ಆ್ಯಂಡ್ ಹೋರಾಟಗಾರ್ತಿ, ಕನ್ನಡ ಹೋರಾಟಗಾರ್ತಿ ಅಂತಲೇ ಹೇಳ್ಬೋದು. ಸುಮಾರು ಸಿನಿಮಾಗಳಲ್ಲಿ ಮಾಡಿದ್ದಾರೆ, 100 ಸಿನಿಮಾ ಅಂತ ಹೇಳ್ದಂಗಿತ್ತು ಅವರು. ಆ್ಯಂಡ್ ಸೀರಿಯಲ್ಲೂ ಕೂಡ ಮಾಡಿದ್ದಾರೆ. ತುಂಬ ಹಳೆಯ ಒಂದು ಸೀರಿಯಲೆಲ್ಲ ನೋಡ್ತಾ ಇದ್ರು ಕೂಡ ಅವರು ಇದ್ದರು ಅಂತಲೇ ಹೇಳ್ಬೋದು. ಆ್ಯಂಡ್ ಅವರು ಬಿಗ್ ಬಾಸ್ ಮನೆಗೆ ಎಂಟರ್ ಆಗ್ತಾ ಇದ್ದಾರೆ. ಆ್ಯಂಡ್ ಹೋರಾಟಗಾರ್ತಿ ಅಂದ ತಕ್ಷಣ ನಿಮ್ಗೆ ಗೊತ್ತಿರುತ್ತೆ, ಸೊ ಬಿಗ್ ಬಾಸ್ ಮನೆ ಒಳಗೆ ಎಂಥ ಒಂದು ಸಿಚುವೇಶನ್ ಬಂದರೂ ಕೂಡ ಸೊ ಅದನ್ನು ಮೆಟ್ಟಿ ನಿಲ್ಲುವಂಥ ಒಂದು ತಾಕತ್ತು ಸೊ ಅವರಿಗಿದೆ. ಆ್ಯಂಡ್ ಪ್ರಶ್ನೆ ಮಾಡುವಂಥ ಒಂದು ಕೆಪಾಸಿಟಿ ಅವ್ರಿಗೆ ಕೂಡ ಇದೆ ಅಂತಲೇ ಹೇಳ್ತೀನಿ. ಸೊ ಗುಡ್, ಇನ್ನೇನು ಹೇಳೋಕ್ಕಾಗುತ್ತೆ. ಸೊ ಚೆನ್ನಾಗಿ ಮಾಡ್ತಾರೆ ಅಂತ ಅನ್ಕೊತೀನಿ. ಓಕೆ, ಸೊ ನಿಮಗೆ ಅನಿಸುತ್ತೆ ಸ್ಪಂದನ ಆ್ಯಂಡ್ ನಮ್ಮ ಅಶ್ವಿನಿ ಗೌಡ ಅವ್ರ ಬಗ್ಗೆ? ಸುಮಾರು ಜನಕ್ಕೆ ಅಶ್ವಿನಿ ಗೌಡ ಆ್ಯಂಡ್ ಸ್ಪಂದನ ಇಬ್ಬರು ಕೂಡ ಇಷ್ಟ ಆಗಿರ್ತಾರೆ ಅಂತ ಅನ್ಕೊತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.